ಗೋಕರ್ಣ ಭಾಗದ ವಿವಿಧ ಮತಗಟ್ಟೆಗಳಲ್ಲಿ ಮತಗಟ್ಟೆ ಸಂಖ್ಯೆಯ ನಮೂದಿಸುವ ಕಾರ್ಯ ಶನಿವಾರ ನಡೆಯಿತು.
ಸೆಕ್ಟರ್ ಅಧಿಕಾರಿ, ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಸೋಮನಾಥ್ ಭಂಡಾರಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್, ಮತಗಟ್ಟೆ ಅಧಿಕಾರಿಗಳು, ಸ್ಥಳೀಯ ಕಂದಾಯ ಇಲಾಖೆ ಅಧಿಕಾರಿಗಳು ಈ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಅಲ್ಲದೆ 80 ವರ್ಷ ಮೇಲ್ಪಟ್ಟ ಹಿರಿಯ ಮತದಾರರ ಯಾದಿಯ ಬಗ್ಗೆ ಸೆಕ್ಟರ್ ಅಧಿಕಾರಿ ಮಾಹಿತಿ ಪಡೆದರು. ಇನ್ನು ಒಟ್ಟು 12 ಮತಗಟ್ಟೆಗಳಿಗೆ ಸಂಖ್ಯೆಯನ್ನ ನಮೂದಿಸಲಾಯಿತು.
ರಾಜ್ಯ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಿಆರ್ಪಿಎಫ್ ಯೋಧರು ಮತ್ತು ಪೊಲೀಸ್ ಸಿಬ್ಬಂದಿಗಳು ಅಂಕೋಲಾ ಪಟ್ಟಣದಲ್ಲಿ ಪಥಸಂಚಲನ ನಡೆಸಿದರು.
ಅಂಕೋಲಾ ಪೊಲೀಸ್ ಠಾಣೆಗೆ ಆಗಮಿಸಿದ ಸಿಆರ್ಪಿಎಫ್ ಸಿಬ್ಬಂದಿಗಳಿಗೆ ಅಂಕೋಲಾ ಪೊಲೀಸ್ ನಿರೀಕ್ಷಕ ಜಾಕ್ಸನ್ ಡಿಸೋಜಾ ಮತ್ತು ಸಿಬ್ಬಂದಿಗಳು ಗೌರವಪೂರ್ವಕವಾಗಿ ಬರಮಾಡಿಕೊಂಡರು. ಪೊಲೀಸ್ ಠಾಣೆಯಿಂದ ಕಾರವಾರ ರಸ್ತೆ ಮೂಲಕ ಮುಖ್ಯ ರಸ್ತೆ ಮಾರ್ಗವಾಗಿ ಬಂಡಿ ಬಜಾರ್, ಪಿಎಂ ಹೈಸ್ಕೂಲ್ ರಸ್ತೆ, ಹಳೆ ಬಜಾರ್, ಕಿತ್ತೂರು ಚೆನ್ನಮ್ಮ ರಸ್ತೆ, ಬಸ್ ನಿಲ್ದಾಣದ ಎದುರಿನಿಂದ ಪಥಸಂಚಲನ ಹೊರಟು ಪುನಃ ಪೊಲೀಸ್ ಠಾಣೆಗೆ ಬಂದು ತಲುಪಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ನಿರೀಕ್ಷಕ ಜಾಕ್ಸನ್ ಡಿಸೋಜಾ ಮಾತನಾಡಿ, ಮುಂಬರುವ ಚುನಾವಣಾ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಸಿಆರ್ಪಿಎಫ್ ಮತ್ತು ಪೊಲೀಸ್ ಇಲಾಖೆ ಅತ್ಯಂತ ಜಾಗೃತೆಯಿಂದ ಪರಸ್ಪರ ಸಹಕಾರದಿಂದ ಕೆಲಸ ಮಾಡಬೇಕಿದೆ. ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಮತಗಟ್ಟೆಗಳಲ್ಲಿ ಸಿಆರ್ಪಿಎಫ್ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸಲಿದ್ದಾರೆ ಎಂದರು. ಸಿಆರ್ಪಿಎಫ್ ನಿರೀಕ್ಷಕ ಸತೀಶ್ ಕುಮಾರ್ ಮಾತನಾಡಿ, ಚುನಾವಣೆಯನ್ನ ಶಾಂತಿಯುತವಾಗಿ ನಡೆಸಲು ಅನುಕೂಲವಾಗುವಂತೆ ಕರ್ತವ್ಯ ನಿರ್ವಹಿಸಲಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಪಿಎಸ್ಐ ಕುಮಾರ್ ಕಾಂಬ್ಳೆ, ಮಾಂತೇಶ್ ವಾಲ್ಮೀಕಿ, ಪ್ರೇಮನ್ಗೌಡ ಪಾಟೀಲ್, ಗೀತಾ ಶಿರ್ಷಿಕರ್ ಮತ್ತು ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ರಾಜ್ಯದಲ್ಲಿ ನಡೆಯಲಿರುವ ವಿಧಾನಸಭಾ ಚುನಾವಣೆಗೆ ಇನ್ನು 2-3 ದಿನಗಳಲ್ಲಿ ಜೆಡಿಎಸ್ ಪಕ್ಷದ ಎರಡನೇ ಪಟ್ಟಿ ಬಿಡುಗಡೆಯಾಗಲಿದೆ. ಜಿಲ್ಲೆಯ ಆಯಾ ಕ್ಷೇತ್ರಗಳಲ್ಲೂ ಜೆಡಿಎಸ್ ಅಭ್ಯರ್ಥಿಗಳು ಸ್ಪರ್ಧಿಸುವುದು ನಿಶ್ಚಿತವಾಗಿದೆ ಎಂದು ಆ ಪಕ್ಷದ ರಾಜ್ಯ ವಕ್ತಾರ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಎಂಬಿ ಸದಾಶಿವ್ ತಿಳಿಸಿದರು.
ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಜೆಡಿಎಸ್ ಪಕ್ಷಕ್ಕೆ ಜಿಲ್ಲೆಯಲ್ಲಿ ಕಾರ್ಯಕರ್ತರ ಕೊರತೆ ಇಲ್ಲ. ಅನೇಕ ನಿಷ್ಠಾವಂತ ಕಾರ್ಯಕರ್ತರಿದ್ದು ಪಕ್ಷಕ್ಕೆ ಬಂದು ಹೋಗುವವರಿಂದ ನಾಯಕರ ಕೊರತೆ ಮಾತ್ರ ಜನರಿಗೆ ಕಾಣುತ್ತದೆ. ಭಟ್ಕಳ ಕ್ಷೇತ್ರದಲ್ಲೂ ಜೆಡಿಎಸ್ ಅಭ್ಯರ್ಥಿ ಹಾಕಲಿದ್ದು, ಈಗಾಗಲೇ ನ್ಯಾಯವಾದಿ ನಾಗೇಂದ್ರ ನಾಯ್ಕ್ ಹಾಗೂ ಇನಾಯತುಲ್ಲಾ ಶಾಬಂದ್ರಿ ಅವರು ಟಿಕೆಟ್ಗಾಗಿ ಅರ್ಜಿ ಸಲ್ಲಿಸಿದ್ದು, ಪಕ್ಷದ ನಾಯಕರು ಅಂತಿಮ ನಿರ್ಧಾರ ಕೈಗೊಳ್ಳಲಿದ್ದಾರೆ. ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷ ವಾಟ್ಸ್ಆಪ್, ಟ್ವಿಟರ್, ಫೇಸ್ಬುಕ್ಗಳಲ್ಲಿ ಕಚ್ಚಾಟದಲ್ಲಿ ಮಗ್ನರಾಗಿದ್ದು, ಜನಸಾಮಾನ್ಯರ ಸಮಸ್ಯೆಯ ಬಗ್ಗೆ ಅವರಿಗೆ ಕಾಳಜಿಯೇ ಇಲ್ಲ. ಡಬಲ್ ಇಂಜಿನ್ ಸರ್ಕಾರ ಎಂದು ಘೋಷಿಸಿಕೊಳ್ಳುವ ಪಕ್ಷವಾಗಲಿ, ಗ್ಯಾರಂಟಿಗಳನ್ನ ಬೇಕಾಬಿಟ್ಟಿ ಘೋಷಿಸುತ್ತಿರುವ ಪಕ್ಷವಾಗಲಿ ಜನರ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸುತ್ತವೆ ಎಂಬುದಕ್ಕೆ ಸೂಕ್ತ ಉತ್ತರ ನೀಡುತ್ತಿಲ್ಲ. ಉತ್ತರ ಕನ್ನಡದಂತಹ ದೊಡ್ಡದಾದ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಸೀಬರ್ಡ್ ಕೈಗಾದಂತಹ ಯೋಜನೆಗಳಿದ್ರೂ ಜಿಲ್ಲೆಗೆ ಇನ್ನೂ ತನಕ ಒಂದು ಹೈಟೆಕ್ ಆಸ್ಪತ್ರೆ ನೀಡಲಾಗಿಲ್ಲ. ಸ್ಥಳೀಯ ಜನರ ಸಮಸ್ಯೆಗಳನ್ನು ಬಗೆಹರಿಸಲು ರಾಷ್ಟ್ರೀಯ ಪಕ್ಷಗಳಿಂದ ಸಾಧ್ಯವಿಲ್ಲ. ಆದ್ದರಿಂದ ಸ್ಥಳೀಯ ಜನರ ನಾಡಿಮಿಡಿತದ ಅರಿವಿರುವ ಜೆಡಿಎಸ್ದಂತಹ ಪ್ರಾದೇಶಿಕ ಪಕ್ಷವನ್ನ ಬೆಂಬಲಿಸಲು ಮತದಾರರು ನಿರ್ಧರಿಸಿದ್ದಾರೆ. ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ಅವರು ಸ್ಪರ್ಧಿಸಲಿದ್ದಾರೆಯೇ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಎಂಬಿ ಸದಾಶಿವ, ಆನಂದ್ ಅಸ್ನೋಟಿಕರ್ಗೆ ಜೆಡಿಎಸ್ ಪಕ್ಷದ ಮೇಲೆ, ದೇವೇಗೌಡ ಕುಟುಂಬದವರ ಮೇಲೆ ಪ್ರೀತಿ ಇದೆ. ಪಕ್ಷದಿಂದ ಸ್ಪರ್ಧಿಸುತ್ತಾರೋ ಇಲ್ಲವೋ ಎಂಬುದನ್ನ ಅವರೇ ನಿರ್ಧರಿಸುತ್ತಾರೆಂದು ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ಉತ್ತರಿಸಿದ್ರು. ಈ ತಿಂಗಳು ದಿನಾಂಕ 11 ಹಾಗೂ 12ಕ್ಕೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಜಿಲ್ಲೆಗೆ ಬರಲಿದ್ದು, ಜೋಯಿಡಾ, ದಾಂಡೇಲಿ, ಶಿರಸಿ ಹಾಗೂ ಕುಮಟಾ ತಾಲೂಕಿಗೆ ಭೇಟಿ ನೀಡಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಮತದಾರರಿದ್ದಾರೆ, ಅದನ್ನು ಒಟ್ಟುಗೂಡಿಸೋ ಕೆಲಸ ಆಗಬೇಕಾಗಿದೆ. ಅದಕ್ಕೋಸ್ಕರ ನಾವು ಬಂದಿದ್ದೇವೆ.
ಈ ಮೂರು ಕ್ಷೇತ್ರದಲ್ಲಿ ಮಾತ್ರ ಇನ್ನೂ ಅಭ್ಯರ್ಥಿ ಘೋಷಣೆ ಆಗಿದೆ. ಇನ್ನು ಮೂರು ಯಾವಾಗ ಆಗ್ಬೋದು?
ಈಗ ನಾವು ಮೊದಲನೇದಾಗಿ ನಾವು ಒಂದು ABC ಅಂತ ಮಾಡ್ಕೊಂಡಿದ್ದೇವೆ. ಒಂದು ಬಹಳ ವ್ಯವಸ್ಥಿತವಾದಂಥ ವೈಜ್ಞಾನಿಕವಾದ ರೀತಿಯಲ್ಲಿ ನಾವು ಈ ಬಾರಿ ಚುನಾವಣೆಗೆ ಸಿದ್ಧತೆ ನಡೆಸ್ಕೊಂಡಿದ್ದೇವೆ. ಅದರಲ್ಲಿ ಎ ವರ್ಗ ಅಂದರೆ ಪ್ರಥಮ ಹಂತದಲ್ಲಿ ಗೆಲ್ಲಬಹುದಾದಂಥ ಸ್ಥಾನಗಳು ಇಷ್ಟು ಅಂತ ನಮ್ಮ ಗುರಿ 123. ಅದರಲ್ಲಿ ಪ್ರಥಮ ಹಂತದಲ್ಲಿ ಯಾರೆಲ್ಲ ಗೆಲ್ಬೋದು ಅನ್ನೋರಿಗೆ ನಾವು ಕರೆಸಿ ಅವರಿಗೆ ಆಯ್ಕೆ ಮಾಡಿ ಅವರ ಹೆಸರನ್ನು ಬಿಡುಗಡೆ ಮಾಡಿದ್ದೇವೆ ಮತ್ತು ಚುನಾವಣೆಯನ್ನು ಕಾರ್ಯವನ್ನು ಮಾಡಲಿಕ್ಕೆ ಅವರಿಗೆ ಅನುಮತಿಯನ್ನು ಕೊಟ್ಟಿದ್ದೇವೆ.
ಉತ್ತರ ಕನ್ನಡದಲ್ಲಿ ಸರ್ ಎಷ್ಟು ಕ್ಷೇತ್ರದಲ್ಲಿ ನಿರೀಕ್ಷೆ
6 ಕ್ಷೇತ್ರ ಇದೆ, 3 ಕ್ಷೇತ್ರ ಆದರೂ ಗೆಲ್ಲಬೇಕು ಅನ್ನೋದು ನಮ್ಮ ಉದ್ದೇಶ.
ಯಾವ ಕ್ಷೇತ್ರ?
ಇವತ್ತು ಈಗಿನ ಹಾಲಿ ಯಾರಿದ್ದಾರೆ, ನಾವು ಯಾರ ಬಗ್ಗೆ ಟೀಕೆ ಮಾಡೋದಿಲ್ಲ. ಹಾಲಿಗಳ ಬಗ್ಗೆ ಜನರಿಗೆ ಭ್ರಮ ನಿರಸನಾಗಿದೆ, ಅಧಿಕಾರ ಹೆಪ್ಪುಗಟ್ಟಿದೆ, ಜನಸಾಮಾನ್ಯರಿಗೆ ಮಾತನಾಡುವ ಸ್ಥಿತಿ ಅಥವಾ ಅವರನ್ನು ಸಂಪರ್ಕಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮಗೆ ಹೊಸ ಮುಖ ಬೇಕು, ಅದು ಬದಲಾವಣೆ ಬೇಕು ಅನ್ನುವಂಥ ಭಾವನೆ ಜನರಲ್ಲಿದೆ. ಆ ಭಾವನೆಯನ್ನು ನಾವು ಮತವಾಗಿ ಪರಿವರ್ತಿಸೋದಕ್ಕೆ ನಮ್ಮ ಪರವಾಗಿ ಅದು ಚಲಾವಣೆ ಆಗುವ ಹಾಗೆ ಮಾಡಲಿಕ್ಕೋಸ್ಕರ ನಾವು ಈ ತಂಡವನ್ನು ಇವತ್ತು ಸಜ್ಜುಗೊಳಿಸ್ತಾ ಇದ್ದೇವೆ.
ಈಗ ಯಾವ ಕ್ಷೇತ್ರಗಳನ್ನು ನೀವು ಟಾರ್ಗೆಟ್ ಮಾಡಿ ಇದು ಮಾಡ್ತಿದ್ದೀರಿ? ಗೆಲ್ಲೇಬೇಕು ಅಂತ
ಕುಮಟಾದಿಂದ ಪ್ರಾರಂಭ ಮಾಡ್ತೇವೆ. ಕುಮಟಾ, ಹಳಿಯಾಳ, ಶಿರಸಿ ಈ 3 ಕ್ಷೇತ್ರಗಳಲ್ಲಿ ಪ್ರಥಮ ಹಂತದಲ್ಲಿ, ಮತ್ತು ಉಳಿದ 3 ಕ್ಷೇತ್ರಗಳಲ್ಲಿ ಕೂಡ ನಾವು ಸಾಕಷ್ಟು ಗಣನೀಯವಾದಂಥ ಮತಗಳನ್ನು ಪಡೆಯುವಂಥ ನಿಟ್ಟಿನಲ್ಲಿ ಕೆಲಸ ಪ್ರಾರಂಭ ಆಗಿದೆ.
ಆರು ಕ್ಷೇತ್ರದಿಂದನೂ ಸ್ಪರ್ಧೆ ಇದೆ.
6 ಕ್ಷೇತ್ರದಲ್ಲೂ ಸ್ಪರ್ಧಿಸ್ತೇವೆ ಮತ್ತು ಈ ಬಾರಿ ಖಂಡಿತವಾಗಿಯೂ 2 ರಾಷ್ಟ್ರೀಯ ಪಕ್ಷಗಳು ಹುಬ್ಬೇರುವಂತೆ ಮಾಡ್ತೇವೆ. ನಮ್ಮ ಆ ಹಿಂದಿನ ವೈಭವ ಏನಿತ್ತು ಈ ಭಾಗದಲ್ಲಿ, ನಮ್ಮ ಪಕ್ಷದ ಬಗ್ಗೆ ಇದ್ದ ಅಭಿಮಾನ, ಅದು ಮತ್ತೆ ಎಲ್ರಿಗೂ ಈಗ ಏನಾಗಿದೆ, ನಮಗೆ ಓಟ್ ಕೊಡಲಿಕ್ಕೆ ಎಲ್ರಿಗೂ ಮನಸ್ಸಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಜೆಡಿಎಸ್ ಮುಖಂಡರಾದ ಎಂ ಗಂಗಣ್ಣ, ಮಹಿಳಾ ಜಿಲ್ಲಾಧ್ಯಕ್ಷೆ ಮೋಹಿನಿ ನಾಯ್ಕ್, ಖಲೀಲುಲ್ಲಾ ಶೇಖ್, ಮುನಾಫ್ ಮಿರ್ಜಾನ್ಕರ್, ಸೈಯದ್ ಮುಜೀಬ್, ಪ್ರದೀಪ್ ಶೇಜ್ವಾಡ್ಕರ್, ಸಂದೀಪ್ ಬಂಟಕ್, ಕಿರಣ್ ಮಾಸೂರ್ಕರ್, ಅಜಿತ್ ಪೊಕಳೆ, ರಘು ಉಪಸ್ಥಿತರಿದ್ದರು.
ನೋಡಲು ಇದು ಗೇರು ಹಣ್ಣಿನಂತಿದೆ, ಆದರೆ ಇದು ಗೇರಲ್ಲ, ಹಲಸು. ಅಂಕೋಲ ಪಟ್ಟಣದಲ್ಲಿರುವ ತೋಟವೊಂದರಲ್ಲಿ ಕಂಡುಬಂದ ಹಲಸಿನ ಕಾಯಿಗಳು ಥೇಟ್ ಗೇರು ಹಾಗೆ ಕಂಡುಬಂದು ನೋಡುಗರಿಗೆ ವಿಸ್ಮಯ ಮೂಡಿಸುವಂತಿದೆ.
ಅಂಕೋಲ ಪಟ್ಟಣದ ಪಿಎಂ ಹೈಸ್ಕೂಲ್ ಬಳಿಯ ಎಂಎಸ್ ಬಂಡಿಕಟ್ಟಿಯವರ ಕಾಂಪೌಂಡ್ನಲ್ಲಿ ಬೆಳೆದ ಹಲಸಿನ ಮರವೊಂದರಲ್ಲಿ ಗೇರು ಆಕಾರದ ಹಲಸಿನಕಾಯಿ ಬೆಳೆಯುತ್ತಿರುವುದು ಕಂಡುಬಂದಿದೆ. ಸರಿಸುಮಾರು 70 ವರ್ಷಗಳಿಂದಲೂ ಇರುವ ಹಲಸಿನ ಮರ ಇದಾಗಿದ್ದು, ಇದೇ ಮೊದಲ ಬಾರಿಗೆ ಗೇರುಕಾಯಿಯ ಆಕಾರದಲ್ಲಿ ಹಲಸಿನಕಾಯಿ ಬೆಳೆಯುತ್ತಿದೆ. ಹಳೆಯದಾದ ಈ ಮರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಹಲಸಿನಕಾಯಿಗಳಿದ್ದು, ಅವು ಸಾಮಾನ್ಯ ಹಲಸಿನಕಾಯಿಯಂತೆ ಕಾಣುತ್ತಿವೆ. ಆದರೆ 10 ಅಡಿ ಎತ್ತರದಲ್ಲಿ ಬೆಳೆಯುತ್ತಿರುವ 4-5 ಹಲಸಿನಕಾಯಿಗಳು ಗೇರು ಫಲದಂತೆ ಕಂಡುಬರುತ್ತಿದೆ. ಹಲಸಿನಕಾಯಿಯ ತಳಭಾಗದಲ್ಲಿ ಗೇರು ಬೀಜಾಕೃತಿಯಂತೆ ಬೆಳೆಯುತ್ತಿದೆ. ಆದರೆ ಇದು ಗೇರು ಫಲಕ್ಕಿಂತ ದೊಡ್ಡದಾಗಿಯೇ ಕಂಡುಬರುತ್ತಿದ್ದು, ಇದು ಪ್ರಕೃತಿಯ ಅಚ್ಚರಿ ಎನ್ನುವಂತೆ ಜನ ಕೌತುಕದಿಂದ ನೋಡುತ್ತಿದ್ದಾರೆ.
ಕಾರವಾರದಲ್ಲಿ ಉಸುಕಿನ ಕೊರತೆಯಿಂದಾಗಿ ಜನರು ಪರದಾಡುವಂತಾಗಿದ್ದು, ಅಧಿಕೃತವಾಗಿ ರಾಜಸ್ವ ತುಂಬಿ ಮರಳುಗಾರಿಕೆ ಮಾಡಲು ಅವಕಾಶ ನೀಡಿಲ್ಲದ ಕಾರಣ ಅಕ್ರಮ ಮರಳುಗಾರಿಕೆ ದೊಡ್ಡ ಮಟ್ಟದಲ್ಲಿ ನಡೆಯುವಂತಾಗಿದ್ದು, ರಾತ್ರಿ ಹೊತ್ತಿನಲ್ಲಿ ಮರಳು ಸಾಗಿಸುತ್ತಿದ್ದ ಲಾರಿಯೊಂದು ಪಲ್ಟಿಯಾಗಿ ಬಿದ್ದ ಘಟನೆ ಕಾರವಾರದ ಕಿನ್ನರದಿಂದ ಬೆಳಕಿಗೆ ಬಂದಿದೆ.
ಕಾರವಾರ ಕಿನ್ನರದ ಮಸೀದಿ ಬಳಿಯ ಸ್ಥಳೀಯ ಭಾಷೆಯಲ್ಲಿ ಭರತ ಗಾಜಿನ ಕಾಂಡು ಎಂದು ಕರೆಯಲಾಗುವ ಸ್ಥಳದಲ್ಲಿ ಲಾರಿಯೊಂದು ರಸ್ತೆ ಬದಿಯಲ್ಲಿ ಪಲ್ಟಿಯಾಗಿ ಬಿದ್ದಿರುವುದು ಶನಿವಾರದಂದು ಕಂಡುಬಂದಿದೆ. ಲಾರಿಯ ಬಗ್ಗೆ ಗೊತ್ತಾಗಬಾರದೆಂದು ಅದರ ಮೇಲೆ ತಾಡಪತ್ರೆಯಿಂದ ಮುಚ್ಚಿಸಿ ನಂಬರ್ ಪ್ಲೇಟ್ ಅನ್ನು ಸಹ ಅಳವಡಿಸುವ ಪ್ರಯತ್ನ ಮಾಡಲಾಗಿದೆ. ಅಧಿಕೃತವಾಗಿ ಮರಳುಗಾರಿಕೆ ಅವಕಾಶವಿಲ್ಲದ ಕಾರಣ ಅಕ್ರಮ ಮರಳುಗಾರಿಕೆ ದಿನೇ ದಿನೇ ಹೆಚ್ಚಲಾರಂಭಿಸಿದ್ದು, ಕಾಳಿ ನದಿಯ ಎರಡು ದಡಗಳಲ್ಲಿ ಅನೇಕ ಕಡೆ ಅಕ್ರಮ ಮರಳುಗಾರಿಕೆ ಅವ್ಯಾಹತವಾಗಿ ನಡೆಯುತ್ತಿದೆ. ಕಿನ್ನರದಲ್ಲಿ ಬಿದ್ದ ಲಾರಿ ಸಿದ್ದರ ಐಟಿಐ ಕಾಲೇಜಿನ ಬಳಿಯಲ್ಲಿನ ಉಸುಕು ಸೈಟ್ನಿಂದ ಮರಳು ತರುತ್ತಿದ್ದ ಲಾರಿ ಎನ್ನಲಾಗಿದ್ದು, ಅಲ್ಲಿ ಪ್ರತಿದಿನ ಸಂಜೆ 7ರಿಂದ ಬೆಳಿಗ್ಗೆ 6 ಗಂಟೆಯವರೆಗೆ 15ರಿಂದ 20 ಲಾರಿಗಳು ಅಕ್ರಮ ಮರಳು ಸಾಗಾಟ ಮಾಡುತ್ತಿರುವುದು, ಇದರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತಿಲ್ಲ ಎಂಬ ಆರೋಪ ಸಾರ್ವಜನಿಕರಿಂದ ಕೇಳಿಬಂದಿದೆ. ಅಧಿಕೃತವಾಗಿ ಮರಳುಗಾರಿಕೆಗೆ ಸರ್ಕಾರ ಹಾಗೂ ಜಿಲ್ಲಾಡಳಿತ ಅವಕಾಶ ನೀಡಿದ್ರೆ ಗ್ರಾಹಕರಿಗೆ 7ರಿಂದ 10 ಸಾವಿರ ರೂಪಾಯಿವರೆಗೆ ಒಂದು ಲಾರಿ ಉಸುಕು ಸಿಗುತ್ತದೆ. ಆದರೆ ಸರ್ಕಾರ ಪರವಾನಗಿ ನೀಡದ ಕಾರಣ ಮತ್ತು ವಿನಾಕಾರಣ ವಿಳಂಬ ಮಾಡುವ ನೀತಿಯಿಂದಾಗಿ ಅಕ್ರಮ ಮರಳುಗಾರಿಕೆ ಪ್ರಾರಂಭವಾಗಿದ್ದು, ಒಂದು ಲಾರಿ ಉಸುಕಿಗೆ 15ರಿಂದ 16 ಸಾವಿರ ತೆತ್ತಬೇಕಾಗಿದೆ. ಸಣ್ಣ ಪ್ರಮಾಣದಲ್ಲಿ 1 ಮೀಟರ್ ಉಸುಕಿಗೆ 2,000 ರೂಪಾಯಿಯಂತೆ ಉಸುಕನ್ನ ಅಕ್ರಮ ಮಾರಲಾಗುತ್ತಿದ್ದು, ಅಧಿಕೃತವಾಗಿ ಮರಳುಗಾರಿಕೆ ಅವಕಾಶ ನೀಡಿದ್ರೆ ಸರ್ಕಾರದ ಬೊಕ್ಕಸಕ್ಕೆ ಲಕ್ಷಾಂತರ ರೂಪಾಯಿ ಆದಾಯ ಸಿಗುತ್ತಿತ್ತು. ಅದಲ್ಲದೆ ಮರಳುಗಾರಿಕೆಯನ್ನ ಸಂಪೂರ್ಣವಾಗಿ ಬಂದು ಮಾಡಿದ್ರೆ ಅನೇಕರು ಜೀವನ ನಿರ್ವಹಣೆಯ ಮಾರ್ಗವನ್ನೇ ಕಳೆದುಕೊಳ್ಳುವಂತಾಗಿದ್ದು, ಅಧಿಕಾರಿಗಳಿಗೆ ಅಕ್ರಮ ಗಣಿಗಾರಿಕೆ ಚಿನ್ನದ ಮೊಟ್ಟೆ ಇಡುವ ಕೋಳಿಯಾಗಿ ಪರಿಣಮಿಸಿದ್ದು, ಅದಕ್ಕಾಗಿ ಅವರು ಅಕ್ರಮಕ್ಕೆ ಸಾಥ್ ನೀಡುತ್ತಿರುವುದು ರಹಸ್ಯವಾಗಿ ಉಳಿದಿಲ್ಲ ಎಂದು ಜನರು ಆಡಿಕೊಳ್ಳುವಂತಾಗಿದೆ.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.